ಐಪಿಎಲ್ 18ನೇ ಆವೃತ್ತಿಯಲ್ಲಿ ಆರ್‌ಸಿಬಿ ತಂಡದ ಯಶಸ್ಸು ಕೋಟ್ಯಾಂತರ ಕನ್ನಡಿಗರ ಕನಸು ಸಾಕಾರವಾದ ಕ್ಷಣವಾಯಿತು. ಈ ಯಶಸ್ಸು ರಾಜ್ಯಾದ್ಯಂತ ಭರ್ಜರಿಯಾಗಿ ಆಚರಣೆಗೊಂಡಿತು. ಎಲ್ಲೆಂದರೆ ಈ ಬಾರಿ ಮೂಡಲಗಿಯಲ್ಲೂ ಆಟದ ಸಂಭ್ರಮ ಮಿಂಚಿತು. ಮರೆಪ್ಪ ಮರೆಪ್ಪಗೊಳ್ಳ ಅವರ ನೇತೃತ್ವದಲ್ಲಿ ಮೂಡಲಗಿಯಲ್ಲಿ ವಿಶಿಷ್ಟ ರೀತಿಯಲ್ಲಿ ವಿಜಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಡಿಜೆ ಸೌಂಡ್ಸ್ ಹಚ್ಚಿ ಸ್ಥಳೀಯ ಆರ್‌ಸಿಬಿ ಅಭಿಮಾನಿಗಳು ಸಡಗರದಿಂದ ನೃತ್ಯ ಮಾಡಿ ವಿಜಯವನ್ನ ಸಂಭ್ರಮಿಸಿದರು. ಈ ಸಂಭ್ರಮಾಚರಣೆಯಲ್ಲಿನ ಪ್ರಮುಖ ಆಕರ್ಷಣೆ ಎಂದರೆ ಆರ್‌ಸಿಬಿ ಆಟಗಾರರು ಹಾಗೂ ಜಾರಕಿಹೊಳಿ ಕುಟುಂಬದ ಪ್ರಮುಖ ವ್ಯಕ್ತಿಗಳ ಭಾವಚಿತ್ರಗಳನ್ನು ಅಭಿಮಾನಿಗಳು ಪ್ರದರ್ಶಿಸಿದ್ದು, ಈ ಪಟ್ಟಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಖನ ಜಾರಕಿಹೊಳಿ, ನೂತನ ಹಾಗೂ ಕಿರಿಯ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ಸರ್ವೋತ್ತಮ ಜಾರಕಿಹೊಳಿಯ ಭಾವಚಿತ್ರಗಳು ಇದ್ದವು. ಮೂಲತಃ ಕ್ರೀಡಾ ವಿಜಯೋತ್ಸವವಾಗಿದ್ದರೂ ಸಾಮಾಜಿಕ ಹಾಗೂ ರಾಜಕೀಯ ಮುಖಂಡರ ಗೌರವಪೂರ್ವಕ ಉಲ್ಲೇಖ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿತು. ವಿಜಯೋತ್ಸವವು ಸ್ಥಳೀಯ ಅಭಿಮಾನಿಗಳ ಒಗ್ಗಟ್ಟು, ಉತ್ಸಾಹ ಹಾಗೂ ಆರ್‌ಸಿಬಿಗೆ ವ್ಯಕ್ತಪಡಿಸಿದ ಬೆಂಬಲದ ಪ್ರಾಬಲ್ಯವನ್ನ ಸ್ಪಷ್ಟಪಡಿಸಿತು.